ಬೇರೆಯವ್ರ ಏನಕ್ಕೆ ಇಡೋದು, ನಾನೇ ಇಟ್ಕೊಂಡಿದ್ದೇನೆ. ದಾಸವಾಳ ಎಲೆನ ತಗೋತಾ ಇದ್ದೀನಿ. So hello guys, welcome back. So ಇವತ್ತು ರ್ಯಾಂಡಮ್ ಆಗಿರೋ ಒಂದು ಡೇನ ಶೂಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಊರಲ್ಲಿದ್ದೀನಿ, ಒಂದು ರೀಲ್ ಶೂಟ್ ಮಾಡೋಣ ಅಂದ್ಕೊಂಡಿದ್ದೀನಿ ಆ್ಯಂಡ್ ಫೋಟೋ ಶೂಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸುಮಾರು ಪ್ಲ್ಯಾನ್ಸ್ ಮಾಡ್ಕೊಂಡಿದ್ದೀನಿ, ಬಟ್ don't know ಪಪ್ಪ ಮಾಡಿಕೊಡ್ತಾರ ಅಥವಾ ಸ್ವಲ್ಪ ಬ್ಯುಸಿ ಇದ್ದಾರೆ ಸ್ಕೂಲಲ್ಲಿ. Let's try. ಅಮ್ಮನ ಹತ್ರ ಮಾಡಿಸ್ಬೇಕು. ಅಮ್ಮಂಗೆ ಕ್ಯಾಮ್ರಾ ಎಲ್ಲ ಹ್ಯಾಂಡಲ್ ಮಾಡೋದು ಕಷ್ಟನೇ. ನಮ್ಮ ಡ್ಯಾಡಿಗಾದರೆ ಇವಾಗ ತಾನೇ ಟ್ರೈನ್ ಮಾಡಿದೆ, ಅಲ್ಲೆಲ್ಲ ಹೋಗಿ ಫೋಟೋಸ್ ತೆಕ್ಕೊಂಡು ಬಂದರು. ಆ್ಯಂಡ್ ಒನ್ ಮೋರ್ ಥಿಂಗ್, ಸ್ಕೂಬಿಗೆ ಗರ್ಲ್ ಫ್ರೆಂಡ್ ಬಂದಿದ್ದಾಳೆ. ಸ್ಕೂಬಿನ ಮೀಟ್ ಮಾಡೋದಕ್ಕೆ ಅವ್ನ ಗರ್ಲ್ ಫ್ರೆಂಡ್ ಬಂದಿದ್ದಾಳೆ ಮನೆಗೆ, ತೋರಿಸ್ತೀನಿ. ಬಬ್ಲಿ, ಸ್ಕೂಬು, ಇವಳು ಬಬ್ಲಿ ಆ್ಯಂಡ್ ಸ್ಕೂಬಿ. ಸ್ಕೂಬಿನ ಗರ್ಲ್ ಫ್ರೆಂಡ್ ಬಬ್ಲಿ ಯಾವಾಗಲೂ ಅವಳ ಹಿಂದೆನೇ ಓಡಾಡ್ತಿದ್ದಾನೆ. ಅವಳು ಬಿಡ್ತಾನೆ ಇಲ್ಲ, ಇವನು ಅವಳು ಕಚ್ಚಕ್ಕೆ ಬರ್ತಾಳೆ. ಏಚ್ ಓಡ್ದು ಸ್ಕೂಬು ಬಬ್ಲಿ. ಇವತ್ತೊಂದು ಹೇರ್ ಆಯಿಲ್ ರೆಡಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಸಪ್ರೇಟಾಗಿ ವ್ಲಾಗ್ ಮಾಡಿ ಹಾಕ್ತೀನಿ. ಈಗ ಅದಕ್ಕೆ ಏನೇನು ಬೇಕು ಅಂದರೆ ಸ್ವಲ್ಪ ಎಲೆಗಳು ಬೇಕು. ಅದೆಲ್ಲ ನನಗೆ ಇಲ್ಲೇ ಸಿಗುತ್ತೆ, ಬೆಂಗಳೂರಲ್ಲಿ ಸಿಗಲ್ಲ. ಸೊ ಅದಕ್ಕೋಸ್ಕರ ಈಗ ಹೋಗಿ ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಬರ್ತೀನಿ. ರೆಡಿ ಆಗಿದ್ದೀನಿ. ಸೊ ತೋರಿಸ್ತೀನಿ ಎಲ್ಲಿ ಏನೇನಿದೆ ಅಂತ. ಮನೆ ಮುಂದೆನೇ ನನಗೆ ಎಲ್ಲ ಸೋರ್ಸ್ ಇದೆ. ಸೊ ಇಲ್ಲಿ ನೋಡಿದ್ರೆ ದಾಸವಾಳ, ಅಲ್ಲಿ ನೋಡಿದ್ರೆ ಪೇರು, ಅಲ್ಲೆಲ್ಲ ಕರಿಬೇವು ಎಲ್ಲ ಇದೆ. ಸೊ ಅದನ್ನೆಲ್ಲ ತೊಗೊಂಡು ಬರೋಣ ಈಗ. ದಾಸವಾಳ ಎಲೆನ ತಗೋತಾ ಇದ್ದೀನಿ. ಸೊ ಇದನ್ನ ಇಲ್ಲಿ ಇಟ್ಟಿದ್ದೀನಿ, ಸೊ that ನನಗೆ ಈಸಿ ಆಗಲಿ ಇದನ್ನು ಕಿತ್ಕೊಳ್ಳೋಕೆ ಅಂತ. ಬೇರೆಯವ್ರ ಏನಕ್ಕೆ ಇಡೋದು, ನಾನೇ ಇಟ್ಕೊಂಡಿದ್ದೇನೆ. ಸೊ ಈಗ ಎಷ್ಟು ಬೇಕೋ ಅಷ್ಟೇ ಕಟ್ ಮಾಡ್ಕೋತೀನಿ, ಸೊ that waste ಆಗಬಾರ್ದು, ಗಿಡದಲ್ಲಾದರೂ ಇರಲಿ ಅಂತ. ಕಿತ್ತಳಕ್ಕೆ ಬರಲ್ಲ ನನಗೆ ಅದನ್ನು. ಹೂವು ಕಿತ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಲೆಗಳು ಬೇಕೀಗ. ಸೊ ಈಗ ಎಲೆಗಳನ್ನ ಹಾರ್ವೆಸ್ಟ್ ಮಾಡೋಣ. ಸೊ ಈಗ ಎಲೆಗಳನ್ನ ಕಿತ್ಕೊಳ್ಳೋಣ, ಸ್ವಲ್ಪ ಸ್ವಲ್ಪನೇ ಅಷ್ಟೇ, ನೀಟಾಗಿ ಕಿತ್ಕೋಬೇಕು. ಇಷ್ಟು ದಾಸವಾಳ ಎಲೆನ ತಗೊಂಡಿದ್ದೀನಿ. ಈಗ ಸ್ವಲ್ಪ ಬೇವಿನ ಎಲೆನ ತಗೋತೀನಿ. ಸೊ ಇವಾಗ ಎಲ್ಲನೂ ನಾನು, ಇವ್ರು ನೋಡಿ ಅಂತವ್ರೆ. ಇವಾಗ ಎಲ್ಲನೂ ಕಟ್ ಮಾಡಿಕೊಂಡೆ. ಇಲ್ಲಿ ಬೇವಿಂದು, ಆಮೇಲೆ ಕರಿಬೇವು, ಆಮೇಲೆ ಪೇರು ಎಲೆ, ಸೊ ಇದರಲ್ಲೆಲ್ಲ ಇದೆ. ಆ್ಯಂಡ್ ಇಲ್ಲಿ ಬಂದು ಹೂವಿದೆ. ಸೊ ಇದನ್ನೆಲ್ಲ ತೊಗೊಂಡು ಒಳಗಡೆ ಹೋಗ್ತೀನಿ. ಇನ್ನೊಂದು ಹಾಫ್ ಆ್ಯನ್ ಅವರ್ ಬಿಟ್ಟು ಮಾಡ್ತೀನಿ. ಈಗ ಸ್ವಲ್ಪ ಕಾಫಿನೋ ಟೀನೋ ಏನೋ ಒಂದು ಕುಡಿತೀನಿ. ಮಾರ್ನಿಂಗಿಂದ ಟಿಫನ್ ಆಯಿತು, ಮನೆ ಕ್ಲೀನಿಂಗ್ ಮಾಡಬೇಕಿತ್ತು, ಮನೆ ಕ್ಲೀನ್ ಮಾಡಿದೆ. ಸ್ವಲ್ಪ ಕಿಚನ್ ಎಲ್ಲ ಮೆಸ್ ಆಗಿತ್ತು, ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಕೊಟ್ಟೆ. ಯಾಕಂದರೆ ಅಮ್ಮ ಒಬ್ಬರೇ ಇರ್ತಾರೆ, ಸೊ ಅವರಿಗೆ ತುಂಬ ಜಾಸ್ತಿ ಆಗುತ್ತೆ ಕೆಲಸ ಅಂತ ನಾನೇ ಮಾಡಿಕೊಟ್ಟೆ. ಆ್ಯಂಡ್ ಇವಾಗ ಬಂದು ಸ್ನಾನ ಎಲ್ಲ ಮಾಡ್ಕೊಂಡಿದ್ದೆ. ಆಮೇಲೆ ನಂಗೆ ಫೇಸ್ ಪ್ಯಾಕ್ ನೆನಪಾಯಿತು, ಅದಕ್ಕೆ ಫೇಸ್ ಪ್ಯಾಕ್ ಹಾಕೊಂಡಿದ್ದೀನಿ. ಆ್ಯಂಡ್ ಇದಾದಮೇಲೆ ಸ್ವಲ್ಪ ಫೇಸ್ ವಾಶ್ ಮಾಡಿ ಆಮೇಲೆ ನಾನು ಹೇರ್ ಆಯಿಲ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಈ ಔಟ್ಫಿಟ್ ಬಂದು ನಂದಲ್ಲ, ನನ್ನ ಸಿಸ್ಟರ್ ಬಿಟ್ಟು ಹೋಗಿದ್ರು. ಸೊ ಎನಿವೇ ಸಿಕ್ತು ಅಂತ ಅದನ್ನೇ ಹಾಕ್ಕೊಂಡೆ. ಸೊ ಈಗ ಫೇಸ್ ಪ್ಯಾಕ್ ಸ್ವಲ್ಪ ಡ್ರೈ ಆದಮೇಲೆ ಕ್ಲೀನ್ ಮಾಡಿ ಸ್ವಲ್ಪ ಜಸ್ಟ್ ಒಂದು ಲಿಪ್ಸ್ಟಿಕ್ ಹಾಕ್ಬಿಟ್ಟು ವಿಡಿಯೋ ಶೂಟ್ ಮಾಡ್ತೀನಿ. So this is the update. Face wash ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನೆಕ್ಗೂ ಹಾಕ್ಬೇಕಿತ್ತು, ಬಟ್ ಡ್ರೆಸ್ ಹಾಕೊಂಡ್ಬಿಟ್ಟಿದ್ದೀನಿ, ಹಾಳಾಗ್ಬಿಡುತ್ತೆ ಅಂತ ಹಾಕಿಲ್ಲ. ಇವಳು ಕನ್ಫ್ಯೂಸ್ ಆಗ್ತಾಯಿದೆ, ಇಬ್ಬರು ಸೇಮ್ ಇದ್ದಾರೆ. ಇವಳು ಬಬ್ಲಿ, ಸೊ ಇವಳಿಗೆ ಊಟಕ್ಕೆ ರೆಡಿ ಆಗ್ತಾ ಇದೆ. ಅವಳು ರೊಟ್ಟಿ ತಿಂತಾಳೆ. ಇವನಿಗೆ ಹೆವಿ ಆ್ಯಟಿಟ್ಯೂಡ್ ಇವನಿಗೆ. ಅವ್ನು ರೊಟ್ಟಿ ಗಿಟ್ಟಿ ಏನು ತಿನ್ನಲ್ಲ ಇವನು. ಇವನು ಕೊಳ್ಳ ಮಗ, ಇವನು ಕೊಳ್ಳ, ಇವನು ಕೊಳ್ಳ, ಇವನು ಅಲ್ವಾ ಕೊಳ್ಳ ನೀನು, ಮುನ್ನು ಮುನ್ನು ಮುಟ್ಟು ಮುಟ್ಟು. ಇವನು ರೊಟ್ಟಿ ತಿನ್ನಲ್ಲ ಇವನು. ಏನು ತಿಂದಿಲ್ಲ ಇವತ್ತು. ಇವನು ಬರೀ ಸ್ವೀಟ್ ಪೊಟ್ಯಾಟೊ, ಎಗ್ಗು, ಚಿಕನ್ ಈ ಥರ ಇವನು ಸೆಲೆಕ್ಟೆಡ್ ಐಟಮ್ಸ್ ಒಂದು. ಆ್ಯಂಡ್ ರೊಟ್ಟಿ ರೊಟ್ಟಿ ಮಾಡಿದ್ದಾರೆ ನಮ್ಮಮ್ಮ. ಏನೋ ನಂಗೆ ತೆಗಿಯೋಕ್ಕೆ ಬರ್ತಾನೆ. ಸ್ಕೂಬ್ ವಿತ್ ಫುಡ್ ರೆಡಿ ಆಯಿತು. ಸ್ವೀಟ್ ಪೊಟ್ಯಾಟೊ ಇವಾಗ ತಿನ್ನಿಸ್ಬೇಕು, ಇದನ್ನು ತಿನ್ಸಕ್ಕೆ ಒಬ್ರು ಬೇಕೀಗ. ನಮ್ಮ ಡ್ಯಾಡಿ ಹೋಗಿದ್ದಾರೆ ಸ್ಕೂಲ್ಗೆ, ಸೊ ಇವಾಗ ನಮ್ಮಮ್ಮ ತಿನ್ನಿಸ್ತಾರೆ. ಇದು ಇವಾಗ ನನ್ನ ಊಟ: ರೊಟ್ಟಿ, ಪಾಯಸ, ಹೆಸರುಕಾಳು ಪಲ್ಯ, ಚಟ್ನಿ, ಮಜ್ಜಿಗೆ. ಇದು ನಮ್ಮ ಸ್ಪೆಷಲ್ ಉತ್ತರ ಕರ್ನಾಟಕ ಊಟ. ಆ್ಯಂಡ್ ಸ್ಪೆಷಲ್ ಅಲ್ಲ, ಕಾಮನ್ ಆಗಿ ಇದೆ ತಿನ್ನೋದು ಇಲ್ಲೆಲ್ಲ ನಾವು. ಸೊ ನಮ್ಮ ಮನೆ ಊಟ. ಊಟ ಮಾಡಬೇಕಾದ್ರೆ ನಮ್ಮ ಮಮ್ಮಿಗೆ ಇವಾಗ ಹಾತ್ರಕ್ಕಿ ಬೇಕಾಯಿತು. ಹಾತ್ರಕ್ಕಿಗೆ ಬೆಂಗಳೂರಲ್ಲಿ ಏನು ಹೇಳ್ತಾರೆ ನನಗೆ ಗೊತ್ತಿಲ್ಲ, ಅದೊಂಥರ ಗ್ರೀನ್ ತಪ್ಪಲ, ಅದು ಅಲ್ಲಿದೆ, ಎತ್ಕೊಂಬರಕ್ಕೆ ಹೋಗ್ತೇನೆ. ಇಲ್ಲಿದೆ ಅಲ್ವಾ ಇದು ಹಾತ್ರಕ್ಕಿ. ನಂಗೆ ಗೊತ್ತಿಲ್ಲ ಬೆಂಗಳೂರಲ್ಲಿ ಸಿಗುತ್ತೋ ಇಲ್ವೋ ಇದು. ಇದು ಹಾತ್ರಕ್ಕಿ, ಇದನ್ನು ತಿಂದರೆ ತುಂಬ ಒಳ್ಳೆಯದು ಅದಕ್ಕೆ. ಸೊ ಇದು ತೊಗೊಂಡು ಬಂದೆ, ಈಗ ನಮ್ಮ ಅಮ್ಮಂಗೆ ಕೊಡ್ತೀನಿ ನಾನು ವಾಶ್ ಮಾಡಿ. ಸ್ಕೂಬಿ ಮತ್ತು ಬಬ್ಲಿ ಇಬ್ಬರು ಒಂದು ನೆನ್ನೆಯಿಂದ ಕಿರ್ಚ್ತಾ ಇದ್ದಾರೆ, ಕಿರ್ಚ್ತಾನೆ ಇರ್ತಾರೆ. ಯಾರಾದರೂ ಹೋದರೆ ಸಾಕು ಅವರಿಬ್ಬರು ಬಾಬಾ ಬಾಬಾ ಅಂತ ಸ್ಟಾರ್ಟ್ ಮಾಡ್ತಾರೆ. ಆ್ಯಂಡ್ ಸ್ಕೂಬಿ ಮಾತ್ರ ಈಗ ನಮ್ಮ ಯಾರನ್ನೂ ಮಾತಾಡ್ಸಿಲ್ಲ ನಿನ್ನೆಯಿಂದ, ನಮ್ಮ ಹತ್ರಕ್ಕೂ ಬಂದಿಲ್ಲ ಅವನು. ಬರೀ ಬಬ್ಲಿ ಜೊತೆನೇ ಇರೋದು, ಕರೆದ್ರೂ ಬಂದಿಲ್ಲ, ಬರೀ ಟ್ರೀಟ್ಸಿಗೆ ಮಾತ್ರ ಬರ್ತಾನೆ. ಇಲ್ಲಾಂದರೆ ನಮ್ಮನ್ನು ಯಾರನ್ನೂ ಸ್ವಲ್ಪ ಟಚ್ ಕೂಡ ಮಾಡಿಸ್ಕೊಂಡಿಲ್ಲ, ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದಾನೆ ಅವನ ಗರ್ಲ್ ಫ್ರೆಂಡ್ ಜೊತೆಗೆ. ಸ್ಕೂಬಿ ಕರೆದ್ರೆ ಅಂತೂ ಬರೋ ಸೀನೇ ಇಲ್ಲ ಅವನು, ನಾವೇ ಅವನ ಹತ್ರ ಹೋಗ್ಬೇಕು. ಗೈಸ್, ಇದನ್ನ ನಾನು ನೋಡಿಲ್ಲ, ನಿಮ್ಮ ಜೊತೆ ಸೇರಿ ನಾನು ನೋಡ್ತೀನಿ. ಸೊ ನೋಡೋಣ.
ಖಾಲಿ, but there is surprise. Yeah, Scooby birthday last ಇಯರ್ದು, ಇನ್ನು ನೆಕ್ಸ್ಟ್ ಮಂತಿಗೆ ಇನ್ನು ಬರ್ತ್ಡೇ ಬರುತ್ತೆ ಸೆಕೆಂಡ್ ಇಯರ್ದು. ಸೊ ಇದು ಫಸ್ಟ್ ಇಯರ್ ಬರ್ಡೇಗೆ ಶರತು ಬಂದಿದ್ನ ನಮ್ಮೂರಿಗೆ. ಸೊ ಇದು ಫಸ್ಟ್ ಇಯರ್ ಬರ್ತ್ಡೇದು ಒಂದು. ಈ ಡ್ರೆಸ್ಸು ನಾನು ನಮ್ಮಮ್ಮ ಹೋಗಿ ಅವತ್ತೇ ತೊಗೊಂಡು ಬಂದು ಒಂದು ಸ್ವಲ್ಪ ಕಸ್ಟಮೈಸ್ ಮಾಡಿದ್ವಿ, because ಅವ್ನ ಸೈಜಿಗೆ ಡ್ರೆಸ್ ಸಿಕ್ಕಿರಲಿಲ್ಲ. ಸೊ ಇಷ್ಟೆಲ್ಲ ಜನ ಬಂದಿದ್ದರು. ನಾನು ಈ ಕೇಕ್ ಮಾಡಿಸಿದ್ವಿ, ಅದ್ರ ಮೇಲೆ ಒಂದು ಫೋಟೋ ಕೇಕ್ ಇತ್ತು. ಸೊ 2 kg cake ಮಾಡಿಸಿದ್ವಿ. ಅವನಿಗೆ ಇಷ್ಟ ಇರಲಿಲ್ಲ, ಅವನಿಗೆ ಐಸ್ ಕೇಕ್ ಬೇಕಿತ್ತು. ಬಟ್ ನಮಗೆ ಈ ಕೇಕ್ ಬೇಕಿತ್ತು, because ice ಕೇಕಲ್ಲಿ ಫೋಟೋ ಹಾಕೋಕ್ಕಾಗಲ್ಲ ಅಂದರು. ಸೊ ಅದಕ್ಕೋಸ್ಕರ ನಾರ್ಮಲ್ ಕೇಕ್ ಮಾಡಿಸಿದ್ವಿ. ಸೊ ಎಲ್ಲ ಫೋಟೋಸ್ ಇದೆಲ್ಲ ನಮ್ಮ ಡ್ಯಾಡಿ ಸ್ಕೂಲ್ ಸ್ಟಾಫ್. ಸೊ ಇನ್ನು ಒಬ್ಬನೇ ಕೂತಿದ್ದಾನೆ ಕಿಂಗ್, ಅವನ ಬರ್ತಡೇದೆಲ್ಲ ಇದು. ಲುಂಗಿ ಉದ್ರೋಗಿತ್ತು ಆವಾಗ. ಮುಗೀತು ಇಷ್ಟು. ಸ್ಕೂಬಿ ಬರ್ಡೇದು ಡ್ಯಾಡಿ ಮಾಡಿಸಿರೋದು ಇದನ್ನ ಫೋಟೋ ಫ್ರೇಮ್. ಸ್ಕೂಬಿ ಕಡೆಯಿಂದ ಬಬ್ಲಿಗೆ ಗಿಫ್ಟು. ಬಬ್ಲಿ ಸ್ಕೂಬಿ ಕಡೆಯಿಂದ ಅವನಲ್ಲಿದೆ. ಇವಾಗ ಈವ್ನಿಂಗ್ ಟೀ ಕುಡಿತಾ ಇದ್ದೀನಿ. 4:30 ಆಗಿರ್ಬೇಕೀಗ. ಸುಮಾರು ಟ್ರೈ ಮಾಡಿದೆ ಅಮ್ಮಂಗೆ ಕ್ಯಾಮ್ರಾ ಹಿಡಿಯೋದಕ್ಕೆ ಕಲ್ಸೋಣ ಅಂತ, ಸೊ ಆಗಲಿಲ್ಲ. ಡ್ಯಾಡಿನೂ ಸ್ಕೂಲಿಂದ ಬಂದಿಲ್ಲ ಇನ್ನು. ಸೊ ಮೇ ಬಿ ಇವತ್ತು ನನ್ನ ಪ್ಲ್ಯಾನ್ ಆಲ್ಮೋಸ್ಟ್ ಫ್ಲಾಪ್ ಆಗೋ ಥರ ಇದೆ. ಆ್ಯಂಡ್ ಮನೆಗೆ ಒಂದು ಸ್ವಲ್ಪ ಜನ ಗೆಸ್ಟ್ ಬರ್ತಿದ್ದಾರೆ. ಸೊ ನೋಡೋಣ, 6:30ವರೆಗೂ ಅಂತೂ ಇದ್ದೇ ಇರುತ್ತೆ ಲೈಟ್ ಹೊರಗಡೆ, ನೋಡ್ತೀನಿ. ಆದರೆ ಕ್ಲಿಕ್ ಮಾಡಿಸ್ತೀನಿ, ಇಲ್ಲ ಅಂದರೆ ನಾಳೆ ಬೆಳಗ್ಗೆ ಬೇಗ ಎದ್ದು ಫೋಟೋಶೂಟ್ ಮಾಡಿಸ್ಕೊತೀನಿ. ಗೆಸ್ಟ್ ಬಂದಿದ್ದಾರೆ, ಹೊರಗಡೆ ಇದ್ದಾರೆ, ಎಲ್ಲ ಮಾತಾಡ್ತಾ ಇದ್ದಾರೆ. ಸೊ ನಾನು ಹೋಗಿ ಮೀಟಾಗಿ ಬಂದೆ. ಆ್ಯಂಡ್ ಇವಾಗ ನಾನು ಫೋಟೋಶೂಟ್ ಮಾಡ್ಬೇಕು ಅನ್ಕೋತಾ ಇದ್ದೀನಿ. ಡ್ಯಾಡಿ ಕಾಲ್ ಮಾಡಿದೆ, ಅವರು ಫ್ರೀ ಆಗಿದ್ದಾರೆ, ಈಗ ಬರ್ತಾ ಇದ್ದಾರೆ. ಆ್ಯಂಡ್ ಇದು ನಮ್ಮಮ್ಮ ಸ್ಟಿಚ್ ಮಾಡಿರೋ ಲಂಗ, ಆ್ಯಂಡ್ ಇದು ಬ್ಲೌಸು. ಸೊ ಲಂಗ ದಾವಣಿ ಹಾಕ್ಕೋಬೇಕು ಅಂದ್ಕೊಂಡಿದ್ದೀನಿ. ಆ್ಯಂಡ್ ನನ್ನ ಹತ್ರ ದುಪ್ಪಟ್ಟ ಇರಲಿಲ್ಲ, ಪಕ್ಕದ ಮನೆಯವ್ರ ಹತ್ರ ಇಸ್ಕೊಂಡಿದ್ದೀನಿ. ನಮ್ಮಮ್ಮ ಹೋಗಿ ಇಸ್ಕೊಂಡು ಬಂದಿದ್ದಾರೆ. ಆ್ಯಂಡ್ ಇದು ನೋಡ್ತಾ ಇದ್ದಲ್ಲ, ಇದು ಟ್ರೇಸ್ರಿ ನಮ್ಮ ಮಮ್ಮಿದು. ಸೊ ಸುಮಾರು ವರ್ಷ ಆಯ್ತು ಅದಕ್ಕೆ, ಹಳೇ ಕಾಲದ್ದು. ನಮ್ಮಮ್ಮ ತೆಗಿ ಅಂದರೆ ತೆಗಿತಾ ಇಲ್ಲ ಅದನ್ನ, ಅದು ಬೇಕು ಅಂತೆ. ಸೊ it's okay, ಅಮ್ಮಂದಲ್ವಾ, ಸೊ ಅವ್ರಿಗೆ ಇಷ್ಟ ಏನು ಇರುತ್ತೋ ಅದು ಮಾಡ್ಕೊಳ್ಳಿ, ಇರಲಿ ಅಂತ ಬಿಡಿದೀವಿ ಅಷ್ಟೇ. ಆ್ಯಂಡ್ ಇವಾಗ ನಾನು ಇದನ್ನು ಐರನ್ ಮಾಡಬೇಕು. ಐರನ್ ಮಾಡಿದ್ಮೇಲೆ ರೆಡಿ ಆಗ್ತೀನಿ. ನಾನೊಂಥರ yedavattu ರಾಣಿ ಆ್ಯಕ್ಚುಲಿ. ಸೊ ಸ್ಕೂಲಲ್ಲಿ ಸ್ಕರ್ಟ್ ಐರನ್ ಮಾಡ್ಕೊಂಡು ಹೋಗ್ತಾ ಇದ್ದೆ, ಅಷ್ಟೇ ನೆನಪು. ಅದು ಬಿಟ್ಟರೆ ಇನ್ಯಾವತ್ತೂ ಮಾಡಿಲ್ಲ. ಶೂಟಿಂಗಲ್ಲಿ ಆಲ್ಮೋಸ್ಟ್ ಕಾಸ್ಟ್ಯೂಮರ್ ಅವ್ರು ಮಾಡಿಕೊಡ್ತಾರೆ. ಸೊ ಇವಾಗ ನಾನು ಮಾಡ್ತಾ ಇದ್ದೀನಿ ಆಫ್ಟರ್ ಲಾಂಗ್ ಟೈಮ್. ನಂಗೆ ಭಯ ಆಗ್ತದೆ ನಾನು ಸುಡ್ತೀನಿ ಅಂತ. ಆಲ್ರೆಡಿ ಸ್ವಲ್ಪ ಟಕ್ ಟಕ್ ಅಂತ ಸುಟ್ಟಿದ್ದೀನಿ. ಸೊ I hope ಸುಡ್ದೆ ನೀಟಾಗಿ ಐರನ್ ಮಾಡಬೇಕು, because ಹೊಸದು. So I try my level best. Papa papa.
ಹೋಗ, ಆ ಕಡೆ ಹೋಗ, ಹೋಗ.
ಸೊ ಇವಾಗ ಹೊರಟ್ವಿ. ನಮ್ಮ ಪಪ್ಪನ ಸ್ಕೂಲ್ ಸ್ಟೂಡೆಂಟ್ಸ್ ಅಂತೂ ಫುಲ್ ಎಲ್ಲ ನಿಂತ್ಕೊಂಡ್ಬಿಟ್ಟಿದ್ದಾರೆ. ನಮ್ಮ ಡ್ಯಾಡಿ ಡ್ರೈವಿಂಗ್ ಮಾಡ್ತಿದ್ದಾರೆ. ಆ್ಯಂಡ್ 6 ಆಗಿದೆ, ಈಗ ರೆಡಿ ಆಗಿದ್ದೀನಿ. ಕ್ಯಾಮ್ರಾ ಇದೆ. ಟಚ್ ಅಪ್ ಮಾಡ್ಕೊಳ್ಳೋದಕ್ಕೆ ಒಂದು ಕಾಂಪ್ಯಾಕ್ಟ್ ಮತ್ತು ಪೌಡರ್ ಪ್ಯಾಡ್ ಅಷ್ಟೇ ತಂದಿದ್ದೀನಿ. ಅಮ್ಮಂಗೆ ಹೇಳಿದ್ದೀನಿ ಬನ್ನಿ ಅಂತ. ಸೊ ಗೆಸ್ಟ್ ಬಂದಿದ್ದಾರಲ್ಲ, ಅವರೆಲ್ಲ ಫೋಟೋ ತಗೊಳ್ಳೋದು ತುಂಬ ಲೇಟಾಗಿ ಹೋಗಿತ್ತು. ಲೈಟ್ ಹೋಗ್ತಾ ಇದೆ ಅಂತ ನಂಗೆ ಟೆನ್ಷನ್ನು. ಇಷ್ಟೊಂದು ರೆಡಿ ಆಗ್ಬಿಟ್ಟಿದ್ದೀನಿ, ಕಷ್ಟಪಟ್ಟು ಇಷ್ಟಪಟ್ಟು ಆಗಲ್ಲ ಅಂತ ಅನ್ಕೊಂಡೆ. ಇಲ್ಲೇ ಇಲ್ಲೇ ಸ್ಟಾಪ್ ಮಾಡಿಬಿಟ್ರಿ ಪಾಪ, ಹೋಗೋಣ ನಡ್ಕೊಂಡು. ಇಲ್ಲಿ ಸೈಡಿಗೆ ಹಾಕೋಣ.
ತಡಿ, ಬ್ಯಾಗ್ ತಗೊಂಡ್ಬಿಡ್ತಾನೆ.
ನಮ್ಮ ಡ್ಯಾಡಿ ನಮ್ಮ ಲೊಕೇಶನ್, ಈ ಲೊಕೇಶನಲ್ಲಿ ಶೂಟ್ ಮಾಡಬೇಕು. ನಾವು ಇರೋದು ಅಲ್ಲೇ ಪ್ಲೇಸು. ಸೊ ವೆರಿ ನಿಯರ್. ಅದಲ್ಲಿರಲಿ. ಇಲ್ಲಿ ಫೋಟೋ ಶೂಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ಅಳಸಂದೆಕಾಯಿ, ನಂಗೆ ಬೇಕಾಗಿರೋದು ಬೇರೆ ಥರಕ್ಕೇನೆ. ನೋಡ, ಹಿಂಗೆ ರೆಡಿ ಆಗಿದ್ದೀನಿ ಅರ್ಧಂಬರ್ಧ. ನನಗೆ ಹೇರ್ ಸ್ಟೈಲ್ ಅಂತೂ ಒಂಚೂರು ಬರಲ್ಲ, ತೇಡ ಮೇಡ ಆಗಿದೆ. It's okay, ನನಗೊಂದೆರಡು ಕ್ಲಿಕ್ ಚೆನ್ನಾಗಿ ಬಂದರೆ ಸಾಕು. ನಂಗೆ ಈ ಲೊಕೇಶನಲ್ಲಿ ಫೋಟೋ ಶೂಟ್ ಮಾಡೋದು ಬೇಕಿತ್ತು. ಆ್ಯಂಡ್ ಸುಮಾರು ಜನ ಬ್ಲಾಗಲ್ಲಿ ಕಮೆಂಟ್ ಮಾಡಿದ್ರಿ, ನನ್ನ ಕಾರು ಡ್ರೈವಿಂಗ್ದು ವಿಡಿಯೋ ಮಾಡಿ ಅಕ್ಕ ಅಂತ. ನಾನು ನಿನ್ನೆ ಡ್ರೈವ್ ಮಾಡಿದೆ, ಮಾಡಿಬಿಟ್ಟು ತೋರಿಸ್ತೀನಿ ರೀ ಏನು ಮಾಡಿದ್ದೀನಿ ಅಂತ. ನಾನು ಡ್ರೈವಿಂಗ್ ಮಾಡಿ ಇಲ್ಲಿ ನೋಡಿ, ಇಲ್ಲಿ ಹೆಂಗೆ ಮಾಡಿಟ್ಟಿದ್ದೀನಿ. ಟಚ್ ಮಾಡಿ ಎಲ್ಲ ಡ್ಯಾಮೇಜ್ ಮಾಡಿದ್ದೀನಿ. ಸದ್ಯ ನಮ್ಮ ಡ್ಯಾಡಿ ತುಂಬ ಬೈದಿಲ್ಲ, ಸ್ವಲ್ಪನೇ ಬೈದಿರೋದು. ಡ್ಯಾಮೇಜ್ ಮಾಡಿದ್ದೀನಿ. And very bad, very bad driving ನಂದು. ಇನ್ನೂ ನಂಗೆ ಅಷ್ಟೊಂದು ಪರ್ಫೆಕ್ಟಾಗಿ ಬರಲ್ಲ, ಕಲ್ತ್ಕೊಂಡಿಲ್ಲ. ಸೊ ಕಲ್ತ್ಕೋತೀನಿ. ಇವಾಗ ಲೇಟ್ ಆಗಿಬಿಡುತ್ತೆ ನನಗೆ. ಸ್ಟಾರ್ಟ್ ಮಾಡ್ತೀವಿ ಶೂಟ್. ನಮ್ಮ ಡ್ಯಾಡಿಗೆ ಬೇರೆ ಹೇಳ್ಕೊಡ್ಬೇಕು ನಾನು, ತುಂಬ ಕಷ್ಟ ಇದೆ ನನಗೆ ಇಲ್ಲಿ. ಸೊ ಸನ್ಸೆಟ್ ಆಗ್ತಾ ಇದೆ, ಸನ್ಸೆಟ್ ಆಗ್ತಾ ಇದೆ. ನಮ್ಮ ಕಾರಲ್ಲಿದೆ, ನಾನು ಇಲ್ಲಿದ್ದೀನಿ, ನಮ್ಮ ಕ್ಯಾಮ್ರಾ ಇಲ್ಲಿದೆ. ಹಿಂಗೆ ಹೋಗ್ತಾ ಇದ್ದೀವಿ ನಡ್ಕೊಂಡು. ಎಲ್ಲೆಲ್ಲಿ ಶಾರ್ಟ್ ಸಿಗುತ್ತೆ ಅಲ್ಲೆಲ್ಲಿ ತಗೊಳ್ಳೋಣ ಅಂದ್ಕೊಂಡಿದ್ದೀನಿ. ನನಗೂ ಅಷ್ಟು ಐಡಿಯಾ ಇಲ್ಲ. ಸೊ ನನಗೆ ಪ್ರತಿ ಸತಿ ಶರತ್ ಮಾಡಿಕೊಡ್ತಾನೆ. ಈ ಸತಿ ನಾನೇ ಪ್ಲ್ಯಾನ್ ಮಾಡಿಕೊಂಡು ನಾನೇ ಮಾಡ್ಕೋತಾ ಇರೋದ್ರಿಂದ ನಂಗೆ ಶಾರ್ಟ್ಸ್ ಹೆಂಗೆ ತೆಗಿಬೇಕು ಗೊತ್ತಿಲ್ಲ. ಅಲ್ಲಿ ಟ್ರೈ. ಲೊಕೇಶನ್ ಮಾತ್ರ ಜಬರ್ದಸ್ತ್ ಇದೆ.
ಹ್ಞೂ.
ಇಲ್ಲಿ ಅಳಸಂದಿ ಇದೆ, ಅಳಸಂದಿ ಕಾಳಿದೆಲ್ಲ.
ಹ್ಞೂ, ಹೌದು. ಇಲ್ಲಮ್ಮ, ಅದು ಗೊತ್ತಿಲ್ಲ ನನಗೆ.
ಸೊ ಹೇಡ ಮೇಡ ಜಡೆ ಜೊತೆಗೆ ಐಶು. ಸೊ ಕ್ಯಾಮ್ರಾ ಸೆಟ್ ಮಾಡ್ತಾ ಇದ್ದೀನಿ ಈಗ, ನೋಡೋಣ ಹೆಂಗ್ ಬರುತ್ತೆ ಅಂತ.
ಆ ಕಡೆ. ಹ್ಞೂ, ಕೇಳ್ತೀನಿ. ಬ್ಯಾಡ ಅಂದ್ರೆ ಹಾಕ್ಬಿಟ್ಟಾರ. ಅಂದ್ರೆ ಮೊನ್ನೆ ಇಲ್ಲಿ ಚಲೋ ಮಾಡಿದ್ಯಾ, ಹಂಗಾಗಿ ಅವ್ರು BO ಏ ಇಲ್ಲ, ಅವ್ರು ಚಲೋ ಮಾಡ್ತಾರೆ, ಅಲ್ಲೇ ಹಾಕ್ರಿ ಅಂದ್ರೆ ಊಟ ಗೀಟ ಮಸ್ತ್ ಮಾಡಿಸಿದ್ವ್ಯಾ,
ಎಲ್ಲ ಸೆಟ್ ಮಾಡಿ ಕೊಡ್ಬೇಕು ನಮ್ಮ ಡ್ಯಾಡಿ, ಟಕ್ ಅದ ಕ್ಲಿಕ್ ಮಾಡ್ತಾರೆ ಅಷ್ಟೇ. ಸೊ ನಮ್ಮ ಡ್ಯಾಡಿಗೆ ಅಷ್ಟು ಐಡಿಯಾ ಇಲ್ಲ ಫ್ರೇಮ್ ಬಗ್ಗೆ ಎಲ್ಲ.
ಅದಕ್ಕೆ ಹಾಕ್ಯಾನ.
ಸೊ ಓಕೆ, ನಾನು ಟ್ರೈ ಮಾಡ್ತೀನಿ, ನನಗೂ ಅಷ್ಟು ಐಡಿಯಾ ಇಲ್ಲ.
ಅದಕ್ಕೆ ಅವ್ರು ಚಲೋ ಮಾಡ್ತಾರ್ರಿ, ಅವ್ರು ಬಳುಕ್ಯಾರ, ಅವ್ರನ್ನೇ ಹಾಕ್ರಿ ಅಂದ. ಹ್ಞೂ, ಎರಡೇ ಸೆಂಟ್ರ್ ಅದಾವ ನಮ್ಮಲ್ಲಿ, ನಮ್ಮ ತಾಲೂಕ್ನಾಗ ಎರಡೇ ಸೆಂಟ್ರ್ ಅದಾವ.
ನೋಡೋಣ, ಒಂದ್ ತೆಗೀರಿ ಅಂತ ಹೇಳ್ತೀನಿ, ಹೆಂಗ್ ತೆಗಿತಾರೆ ನೋಡೋಣ.
ನಮ್ಮನ್ನ ಹಾಕ್ಯಾರ, ಸಾಲ್ಯಾರನ್ನ ಬಿಟ್ಟು ಹಾಕ್ಯಾರ. ಇಲ್ಲ, ಅದೇ ಹೇಳಿದ್ರು, ಬಟ್ ಅದೇನೋ ಗೊತ್ತು.
ಕಾಣಿಸ್ತಾ ಇದೀನಾ?
ಹೇಳ್ತೇನಮ್ಮ, ಹೇಳ್ತೇನೆ. ಓಕೆ ರೀ.
ಕಾಣಿಸ್ತೈತಾ? ಕಾಣಿಸ್ತೈತಾ?
ಹಾಂ.
ರೋಲ್ ಮಾಡ್ಪಪ್ಪ.
ಹಾಂ.
ಮಳೆ ಬರ್ತೈತೆ. ಟೈಮ್ ಖರಾಬ್ ಅಂದ್ರೆ ನಂದು ಎಲ್ಲ ರೆಡಿ ಆದೆ, ಫೋಟೋ ಶೂಟ್ ಮಾಡೋಣ ಅಂತ ಫಿಕ್ಸ್ ಆಯ್ತು. ಬಂದ್ವಿ, ಫುಲ್ ಮಳೆ ಬರ್ತದೆ. ಬೆಳಿಗ್ಗೆಯಿಂದ ಒಂದೇ ಒಂದು ಹನಿ ಮಳೆನೂ ಇಲ್ಲ. ಸಾರಿ, ಮಳೆ ಬೆಳಗ್ಗೆಯಿಂದ ಮಳೆ ಇಲ್ಲ. ಸೊ ಇವಾಗ ನಾವು ಫೋಟೋ ಶೂಟಿಗೆ ಬಂದ್ವಿ, ಸ್ಟಾರ್ಟ್ ಮಳೆ. ಒಂದೇ ಒಂದು ಕ್ಲಿಕ್ ಮಾಡಿರೋದು ನಮ್ಮ ಡ್ಯಾಡಿ ಅಷ್ಟೆ, ಇನ್ನೇನು ಇಲ್ಲ. ಮಳೆ ನಿಂತು, ಸೊ ಸ್ಟಾಪ್ ಆಯ್ತು ಡ್ಯಾಡಿ ಪಾಪ, ಸ್ವಲ್ಪ ಕಮ್ಮಿ ಆಯ್ತು.
ಸರಿ ಬಂದು.
ಅಲ್ಲಿ ಕಾರ್ ಪಾರ್ಕ್ ಮಾಡ್ತೀವಿ, because ಇಲ್ಲಿ ಕೆಸರಾದ್ರೆ ಮತ್ತೆ ಕಾರ್ ತೆಗಿಯೋಕ್ಕಾಗಲ್ಲ ಅಂತ. ಮಳೆ ನಿಂತು ಈಗ ಮತ್ತೆ ಬಂದ್ವಿ ಶೂಟ್ ಮಾಡೋದಕ್ಕೆ. ನಮ್ಮ ಡ್ಯಾಡಿ ಟಾರ್ಚರ್ ಮಾಡ್ತಾಯಿದ್ದೆ ನಾನು ಫುಲ್. ಅವರ ಮೊದಲೇ ಪಾಪ ಫುಲ್ ಟಯರ್ಡಾಗಿ ಬಂದಿದ್ದಾರೆ. ಸ್ಕೂಲಲ್ಲಿ ಇವತ್ತು ಎಕ್ಸಾಮ್ ಬೇರೆ ಇತ್ತು. ಸೊ ಎನಿವೆ, ನಾನು ಬಂದಿದ್ದೀನಿ ಅಂದರೆ ಟಾರ್ಚರ್ ಜೊತೆಗೆ ಇಟ್ಕೊಂಡು ಬಂದಿರ್ತೀನಿ.
ಬಾಮ್ಮ, ಮ್ಯಾಲ್ ಬಾ.
ಎಲ್ಲಿ ಎಲ್ಲಿ ಕರ್ಕೊಂಡು ಹೋಗ್ತಿದಾರೆ ಇಲ್ಲಿ? ಯಾರು ಬಂದರು?
ಅವ್ರು ಹೋಗ್ತಾರಂತ.
ಹೋಗ್ಲಿ, ಹೋಗ್ತಿದಾರೆ ಅವರು. ಪ್ಲೀಸ್ ಪ್ಲೀಸ್, ಏನು ಅಣ್ಣ ಅಣ್ಣ
ಹೇಳ, ಹಿಡಿಯೋದಿಲ್ಲ ಅಳದೇರಿ.
ರೆಡ್ ಬೇರೆ ಹಾಕೊಂಡಿದ್ದೀನಿ ನಾನು. ಅರೆ ಅಣ್ಣ ಅಣ್ಣ, ಏನು ಮಾಡೋದು ಪಾಪ, ಏನು ಮಾಡಬೇಡ, ರೋಲ್ ಮಾಡು ಪಾಪ. ಅಪ್ಡೇಟ್ ಏನಂದ್ರೆ ಮಳೆ ಸ್ಟಾಪ್ ಆಗ್ತಾನೆ ಇಲ್ಲ. ಸೊ ಅದಕ್ಕೆ ನಾವು
ಬ್ಯಾಕ್ ಟು ಫ್ಯಾಮಿಲಿ.
ಮನೆಗೆ ಹೋಗ್ತಾ ಇದ್ದೀವಿ, because ಮಳೆನೇ ನಿಲ್ತಾ ಇಲ್ಲ. ತುಂಬಾ ಚೆನ್ನಾಗಿದೆ ಲೊಕೇಶನ್ ಆಕ್ಚುಲಿ, ತುಂಬಾ ಚೆನ್ನಾಗಿರೋ ವಿಡಿಯೋಸ್ನ ತೆಕ್ಕೋಬಹುದು, ಬಟ್ ನೇಚರ್ ಸಪೋರ್ಟ್ ಮಾಡ್ತಾ ಇಲ್ಲ. ಆಕ್ಚುಲಿ ನಂದೇ ತಪ್ಪು, ಬೆಳಗ್ಗೆನೆ ನಾನು ರೆಡಿ ಆಗಿರ್ಬೇಕಾಗಿತ್ತು. ಸೊ ಇನ್ನೇನು ಮಾಡೋದು, ಮನೆಗೆ ಹೋಗ್ತಾ ಇದೀವಿ ವಾಪಸ್ಸು.
ಪಾಳ್ಯರ ಮನೆ.
ನಾಳೆ ಪ್ಲಾನ್ ಮಾಡ್ಕೊಂಡಿದ್ದೀನಿ, ಮತ್ತೆ ರೆಡಿ ಆಗ್ತೀನಿ, ಸೇಮ್ ಗೆಟಪ್ ಕಂಟಿನ್ಯೂಟಿ. ಸೊ ನಾಳೆ ಮತ್ತೆ ಶೂಟ್ ಮಾಡಕ್ ಬೇಕು ಅನ್ಕೊಂಡಿದ್ದೀನಿ. ಬೆಳಗ್ಗೆ ಬೇಗ ಎದ್ದೇಳ್ತೀನಿ ಅಂತೇಳ್ಬಿಟ್ಟು ಬೇಗ ಮಾಡ್ಕೋತೀನಿ. ನಮ್ಮ ಡ್ಯಾಡಿ ಬೇರೆ ಬೆಳಗ್ಗೆ ಬೇಗ ಹೋಗ್ಬೇಕಂತ, ಸೊ ಅದಕ್ಕೆ ಈ ವ್ಲಾಗ್ ತುಂಬ ದೊಡ್ಡದಾಯ್ತು ಅಂತ I hope ನೀವೆಲ್ಲರೂ ಎಂಜಾಯ್ ಮಾಡ್ತೀರಾ ಅಂತ. ಆ್ಯಂಡ್ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ do subscribe ನಾವು. ಆ್ಯಂಡ್ ನಾನು ನಿಮ್ಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ bye bye, take care, love you all.